Brilliance Institute of Commerce ವಿಜಯಪುರಕ್ಕೆ ಸ್ವಾಗತ. ಕನ್ನಡ ಶೀಘ್ರಲಿಪಿ ಅಭ್ಯಾಸ ಅರವತ್ತು. ಬೇಸಿಗೆ ಬಿಸಿಲಿನ ತಾಪ ಹೆಚ್ಚಾಗಿ ಇರುವುದರಿಂದಲೇ ನಾನು ಹೊರಗೆ ಹೋಗುತ್ತಿಲ್ಲ. ನೆಕ್ಸ್ಟ್, ಬರುವ ತಿಂಗಳು ಎರಡನೇ ತಾರೀಕು ನಾನು ಊರಿಗೆ ಹೋಗದಿದ್ದರೆ ಯಾವ ಕೆಲಸವೂ ಆಗುವುದಿಲ್ಲ. ನೆಕ್ಸ್ಟ್, ಪ್ರಧಾನಿ ನೆಹರು ಅವರು ಹೇಳಿರುವ ವಿಷಯಗಳನ್ನು ನಾವು ಆ ಅಧಿಕಾರಿ ಗಮನಕ್ಕೆ ತಾರದಿದ್ದರೆ ದೇಶವು ಅಧೋಗತಿಗೆ ಇಳಿಯುತ್ತದೆ. ನೆಕ್ಸ್ಟ್, ಇತ್ತೀಚೆಗೆ ದಿನವಹಿ ಸುದ್ದಿಯನ್ನು ಕಳುಹಿಸಿದ. ನೆಕ್ಸ್ಟ್, ಆ ಮನೆ ಯಜಮಾನಿ ಖೂನಿ ಆದ ಮೇಲೆ ದರೋಡೆಕೋರರು ನಾಪ್ ನಾಪತ್ತೆ ಆಗಿದ್ದಾರೆ. ನೆಕ್ಸ್ಟ್, ನಮ್ಮ ರೈತಾಪಿ ಜನರು ಇತ್ತೀಚೆಗೆ ಉತ್ತಮಗೊಳ್ಳುತ್ತಿದ್ದಾರೆ. ನೆಕ್ಸ್ಟ್, ಅವರ ಭಾಷಣ ನನಗೆ ಹಿಡಿಸದೇ ಇರುವುದರಿಂದ ಈಗ ಸಿನಿಮಾಕ್ಕೆ ಹೋಗದೆ ಮನೆಗೆ ಹೋಗುವುದಿಲ್ಲ.